ಅರಮನೆ ಆಯ್ತು, ಈಗ ನಗರ ಪೊಲೀಸ್ ಆಯುಕ್ತರ ಕಚೇರಿಯ ಸರದಿ. mysore police ಆಯುಕ್ತರ ಕಚೇರಿ ಆವರಣದಲ್ಲಿ ಫೋಟೋ ಶೂಟ್ ಮಾಡಲಾಗಿದೆ. ಯುವರಾಜ ಸಿಲ್ಕ್ ಮಾಲೀಕ ಯುವರಾಜ ದಂಪತಿಯ ಫೋಟೋ ಶೂಟ್ ನಡೆದಿರೋದು. ಮೈಸೂರಿನಲ್ಲಿ ಹಲವು ಉದ್ಯಮಗಳನ್ನು ನಡೆಸ್ತಾ ಇರುವಂತಹ ಯುವರಾಜ್ ನಗರ ಪೊಲೀಸ್ ಆಯುಕ್ತರ ಕಚೇರಿಗೆ ಹೋಗುವ ದಾರಿ ಹಾಗೂ ಮುಂಭಾಗದ ಉದ್ಯಾನವನದಲ್ಲಿ ರೀಲ್ಸ್ ಹಾಗೂ ಫೋಟೋ ಶೂಟ್ ಮಾಡಿಕೊಂಡಿದ್ದಾರೆ. ಫೋಟೋಶೂಟ್, ರೀಲ್ಸ್ ವಿಡಿಯೋ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದೆ. ಇಲ್ಲಿವರೆಗೂ ಕೂಡ ಅರಮನೆ ಆಯ್ತು, ಅಲ್ಲಿ ಫೋಟೋ ಶೂಟ್ ಮಾಡ್ತಾ ಇದ್ದಿದ್ದಾಯ್ತು. ಈಗ ನಗರ ಪೊಲೀಸ್ ಆಯುಕ್ತರ ಕಚೇರಿಯನ್ನು ಕೂಡ ಬಿಟ್ಟಿಲ್ಲ. ಆ ಕಚೇರಿಯ ಆವರಣದಲ್ಲಿ ಅಲ್ಲೇ ಇರುವಂತಹ ಉದ್ಯಾನವನದಲ್ಲೂ ಕೂಡ ರೀಲ್ಸ್ ಫೋಟೋ ಶೂಟ್ ಮಾಡಿದ್ದಾರೆ. ಆ ವಿಡಿಯೋ ಫೋಟೋಸ್ ಈಗ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಾ ಇದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಗುರಿಯಾಗ್ತಾ ಇದೆ. ಯುವರಾಜ ಸಿಲ್ಕ್ ಮಾಲೀಕ ಉದ್ಯಮವನ್ನ ನಡೆಸ್ತಾ ಇರುವಂಥವರು ಯುವರಾಜ್. ಇವರು ತಮ್ಮ ಪತ್ನಿಯ ಜೊತೆಗೆ ಈ ರೀತಿಯಾಗಿ ಫೋಟೋ ಶೂಟ್ ಮಾಡಿಸ್ಕೊಂಡಿದ್ದಾರೆ. ಅದು ಕೂಡ ನಗರ ಆಯುಕ್ತರ ಕಚೇರಿಯ ಮುಂಭಾಗದಲ್ಲಿ.